ನಮಸ್ತೆ ಏಂಜಲ್ಸ್. ನಾವಿವತ್ತು ಈ ಭಾನುವಾರದಿಂದ ನೆಕ್ಸ್ಟ್ ಸೋಮವಾರ ತನಕ ಅಥವಾ ಭಾನುವಾರ ತನಕ ನಮ್ಮ ನಮಗೆ ಗುರುಗಳಿಂದ ಅಥವಾ ನಮ್ಮ ಏಂಜಲ್ಸಿಂದ, ನಮ್ಮ ಮನೆ ದೇವರಿಂದ ಏನು ಇನ್ಫಾರ್ಮೇಷನ್ ಬರ್ತಾ ಇದೆ ಅನ್ನೋದು ತಿಳ್ಕೊಳ್ಳೋಣ. ಮೊದಲನೇ ಪೈಲು ಈ ಫ್ಲವರ್ ಆಗಿರುತ್ತೆ, ಗಮನಿಸಿ, ನೀಲಿ ಬಣ್ಣದ ಹೂವು. ಇದು ಮೊದಲನೇ ಪೈಲು, ಇದು ಎರಡನೇ ಪೈಲು. ಎರಡನೇದಕ್ಕೆ ಈ ಪರ್ಪಲ್ ಕಲರ್ ಹೂವನ್ನು ಗಮನಿಸ್ತಾ ಇದ್ದೀರಾ. ಇವೆರಡರಲ್ಲಿ ನಿಮಗೆ ಯಾವುದು ತುಂಬ ಇಷ್ಟ ಆಗ್ತಾ ಇದೆ, ಅಟ್ರ್ಯಾಕ್ಟ್ ಆಗ್ತಾ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾವು ಪೈಲ್ ನಂಬರ್ ಒನ್ ಈ ನೀಲಿ ಹೂವನ್ನು ನಾವು ಗಮನಿಸೋಣಂತೆ. ನಮಗೆ ಭಗವಂತನಿಂದ, ಏಂಜಲ್ಸಿಂದ ಅಥವಾ ನಮ್ಮ ಮನೆ ದೇವರಿಂದ ಈ ಒಂದು ವಾರಗಳಲ್ಲಿ ಏನು ಬದಲಾವಣೆ ಬರ್ತಾ ಇದೆ, ಏನು ಚೇಂಜಸ್ ಬರ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಾನು ಈಗಾಗಲೇ ಕಾರ್ಡ್ಸನ್ನು ಶಫಲ್ ಮಾಡಿಟ್ಟಿದ್ದೀನಿ, ಹಾಗಾಗಿ ನಾನು ಮತ್ತೆ ಮಾಡುವಂಥದ್ದೇನಿಲ್ಲ. ಏಂಜಲ್ಸ್ ಹತ್ರ, ನಿಮ್ಮ ಮನೆ ದೇವರ ಹತ್ರ ಪ್ರಾರ್ಥಿಸಿ ಈ ಒಂದು ವಾರದಲ್ಲಿ ನಿಮಗೆ ಲಾಭ ಲಾಭವಾಗುವಂತಹ ವಿಷಯಗಳು ಏನೇನು ಬರ್ತಾ ಇದೆ. ನಿಮ್ಮ ಮನೆ ದೇವರ ಕೃಪೆ ನಿಮಗೆ ಏನನ್ನು ತಿಳಿಸೋದಿಕ್ಕೆ ಇಷ್ಟಪಡ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮ್ಮ ಪೂರ್ವಜರು ಅಥವಾ ನಿಮ್ಮ ದೇವತೆಗಳು ನಿಮಗೋಸ್ಕರ ಏನು ಹೊಸತನ್ನು ತರ್ತಾ ಇದ್ದಾರೆ, ನೀವು ಏನು ಬದಲಾವಣೆಯನ್ನು ಮಾಡ್ಕೋಬೇಕು, ಏನನ್ನು ಗಮನಿಸಬೇಕು ಈ ವಾರ, ಅದರಿಂದ ನಿಮಗೇನು ಲಾಭ ಆಗೋದಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಜೊತೆಗೆ ಈ ವಾರ ನಮಗೆ ಯಾವ ಬಣ್ಣ ಅಥವಾ ನಾವು ಯಾವ ಸೆಂಟನ್ನು ಉಪಯೋಗಿಸಿದ್ರೆ ನಮ್ಮ ಜೀವನಕ್ಕೆ ಒಳ್ಳೆ ಮಾರ್ಗದರ್ಶನವನ್ನು ಕೊಡುತ್ತದೋ ಅಥವಾ ಏಳಿಗೆಯನ್ನು ತಂದುಕೊಡುತ್ತೆ ಅಥವಾ ಯಾವ ಚಕ್ರವನ್ನು ಆಕ್ಟಿವೇಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಮೊದಲಿಗೆ ನಮಗಿಲ್ಲಿ ಬರ್ತಾ ಇರೋದು ಸೆವೆನ್ ಆಫ್ ಪೆಂಟಿಕಲ್ಸ್ ಅಂತ ಅನ್ನೋದು ಬರ್ತಾ ಇದೆ. ಇದು ಅರ್ಥ ಎಲಿ ಎಲಿಮೆಂಟನ್ನು ಸೂಚಿಸುತ್ತೆ. ನೀವು ಗಾಢವಾಗಿ ಯೋಚಿಸ್ತಾ ಆರ್ಥಿಕವಾಗಿ ಹಿಂದೆ ಇರೋದಕ್ಕೆ ಅಥವಾ ಯಥೇಚ್ಛವಾದ ಲಾಭ ಬಂದಿರೋದಕ್ಕೆ ಏನು ಮಾಡಬೇಕು ಅದನ್ನು ಅನ್ನೋದನ್ನು ಯೋಚಿಸ್ತಾ ಇರೋ ರೀತಿಯಲ್ಲಿದೆ ಇದು. ನೀವು ಈ ಏಳು ಅನ್ನೋ ಸಂಖ್ಯೆ ನಮಗೆ ಏನನ್ನು ಸೂಚಿಸುತ್ತೆ ಅಂದರೆ, ನಮ್ಮ ಭಗವಂತ ಪರಮಾತ್ಮ ಶನಿಯಿಂದ ನಮಗೆ ಬಿಡು ಬಿಡುಗಡೆಯನ್ನು ಕೊಡ್ತಾ ಇದೆ ಅನ್ನೋದನ್ನು ಸೂಚಿಸುತ್ತೆ. ಮತ್ತು ಲೈಫಲ್ಲಿ ಭಗವಂತ ಶನಿ ಮಹಾತ್ಮ ನಮಗೆ ಬೇಕಾದಷ್ಟು ಹೊಸ ಮಾರ್ಗಗಳನ್ನು ಮತ್ತು ಸಂಪತ್ತನ್ನು ನಮಗೆ ನಮ್ಮ ಪಾಪಕರ್ಮಗಳೆಲ್ಲ ಕಳೆದು ಈ ಅನುಕೂಲಗಳನ್ನು ನಾವು ಪಡ್ಕೋತಾ ಹೋಗ್ತೀವಿ, ಜೀವನದಲ್ಲಿ ಸಮೃದ್ಧಿಯನ್ನು ಕಾಣ್ತೀವಿ. ಆ ಇದನ್ನು ತಂದುಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟು ದಿವಸದಿಂದ ಎಷ್ಟು ಲಾಸ್ ಆಗಿತ್ತು ಜೀವನದಲ್ಲಿ, ಎಷ್ಟು ತಡ್ಕೊಂಡಿದ್ರಿ ನೀವು, ಎಷ್ಟು ನೋವನ್ನು ಅನುಭವಿಸಿದ್ರಿ, ಅದನ್ನೆಲ್ಲನೂ ಮತ್ತು ನಿಮ್ಮಲ್ಲಿದ್ದಂತಹ ಮೂಢನಂಬಿಕೆಗಳು ಇದನ್ನೆಲ್ಲ ತೆಗೆದಾಕ್ತಾ ಇದ್ದೀರಾ. ಮತ್ತು ನಿಮ್ಮ ಜೀವನಕ್ಕೆ ನೀವೇ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ನಿಮ್ಮ ಜೀವನಕ್ಕೆ ನೀವೇ ನಿಮ್ಮ ಆಗೋಗಿರೋ ಎಲ್ಲ ವಿಷಯಗಳಿಗೆ ನೀವೇ ಜವಾಬ್ದಾರಿ ಅನ್ನೋದನ್ನು ನೀವು ಧ್ಯಾನದ ಮೂಲಕ ತಿಳ್ಕೊತಾ ಇದ್ದೀರಾ. ಅಂದರೆ ಜ್ಞಾನದ ಮೂಲಕ ತಿಳ್ಕೊಂಡು ನೀವು ಮುಂದಿನ ಬೆಳವಣಿಗೆಯನ್ನು ನೀವು ಜ್ಞಾನದಿಂದ ಪ್ರಾಜ್ಞಾಪೂರ್ವಕವಾಗಿ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀರಾ. ನೀವು ನಿಮ್ಮ ಜೀವನದ ಗುರಿಯನ್ನು ಸಾಧಿಸೋದಕ್ಕೆ ಕಷ್ಟಪಟ್ಟು ಮುಂದುವರಿಯೋದನ್ನು ಗಮನಿಸ್ತಾ ಇದೆ ಇಲ್ಲಿ ಕಾರ್ಡಲ್ಲಿ. ಆಮೇಲೆ ನಿಮ್ಮಲ್ಲಿ ಸ್ಥಿರತೆಯನ್ನು ಗಮನಿಸ್ತಾ ಇದೆ. ಮತ್ತು ನೀವು ಅದಕ್ಕೋಸ್ಕರ ನಿಮ್ಮ ಟೈಮನ್ನಾಗಬಹುದು, ಹಣವನ್ನಾಗಬಹುದು, ನಿಮ್ಮ ಜೀವನದ ಮೌಲ್ಯವಾದದ್ದನ್ನು ಅದಕ್ಕೆ ಮೀಸಲಾಗಿಡ್ತಾ ಇದ್ದೀರಾ, ಅದಕ್ಕೆ ಸಮರ್ಪಿಸ್ತಾ ಇದ್ದೀರಾ. ನಿಮ್ಮನ್ನು ನೀವು ಕಂಡುಕೊಳ್ಳೋದ್ರಲ್ಲಿ ಮುಂದೆ ನಡೀತಿದ್ದೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ಇಲ್ಲಿ ನೀವು ಅನುಸರಿಸಬೇಕಾಗಿರೋದೇನು ಅಂತಂದರೆ, ನೀವು ನಿಮ್ಮ ಅಂತಃಪ್ರಜ್ಞೆಯನ್ನು, ನಿಮ್ಮ ಹಾರ್ಟ್ ಏನು ಹೇಳ್ತಿದೆ ಅದನ್ನು ನೀವು ಗಮನಿಸ್ತೀರಾ, ತಿಳ್ಕೊತೀರಾ, ಅದನ್ನು ಫಾಲೋ ಮಾಡ್ತೀರಾ. ನೀವು ಫಾಲೋ ಮಾಡಿ ಅನ್ನೋದು ಬರ್ತಾ ಇದೆ. ನಿಮ್ಮ ಅಂತಃಪ್ರಜ್ಞೆಯನ್ನು ಫಾಲೋ ಮಾಡಿ ಅಥವಾ ದೇವತೆಗಳನ್ನು, ನಿಮಗೆ ಯಾರು ಮಾರ್ಗದರ್ಶನ ಕೊಡೋದಕ್ಕೆ ರೆಡಿಯಾಗಿ ಬಂದಿದ್ದಾರೆ, ಏಂಜಲ್ಸ್ ಆಗ್ಬೋದು, ಫೇರೀಸ್ ಆಗ್ಬೋದು, ಅವ್ರನ್ನ ನೀವು ಗಮನಿಸಿ. ನಿಮ್ಮ ಗಾರ್ಡಿಯನ್ ಏಂಜಲ್ ಬಂದಿದ್ದಾರೆ ಇಲ್ಲಿ. ನಿಮ್ಮ ಗಾರ್ಡಿಯನ್ ಏಂಜಲ್ ನಿಮಗೆ ಅಂತಃಪ್ರಜ್ಞೆಯ ಮೂಲಕ ನಿಮಗೇನೋ ವಿಷಯನ ತಿಳಿಸ್ತಾ ಇದ್ದಾರೆ, ಅದನ್ನು ಗಮನಿಸಿ, ಆಲಿಸಿ. ನಿಮಗೆ ಮುಂದೆ ಒರೆಯೋದಕ್ಕೆ ಸಾಕಷ್ಟು ಅನುಕೂಲಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಈ ಅಫರ್ಮೇಷನನ್ನು ಮಾಡ್ಕೊಳ್ಳಿ ಯಾವಾಗ್ಲೂ. ಈ ವಾರ ಫುಲ್ಲು ನನ್ನ ಆಧ್ಯಾತ್ಮಿಕ ಮಾರ್ಗದರ್ಶಿಗಳು ಮತ್ತು ದೇವತೆಗಳು ನನ್ನ ಬಗ್ಗೆ ಅತಿ ಹೆಚ್ಚಾಗಿ ಕಾಳಜಿಯನ್ನು ವಹಿಸುತ್ತಾರೆ, ಪ್ರೀತಿಸುತ್ತಾರೆ, ನನ್ನನ್ನು ಬೆಂಬಲಿಸುತ್ತಾರೆ ಅಂತ ಹೇಳ್ಕೊಳ್ಳಿ ಅಂತ ಬರ್ತಾ ಇದೆ. ಇದರಿಂದ ನಿಮಗೆ ಸಾಕಷ್ಟು ಒಳಿತನ್ನು ಕಾಣಬಹುದು. ಈಗಾಗಲೇ ನೀವು ಗಮನಿಸಿರಬಹುದು, ಆದಷ್ಟು ನೋವುಗಳನ್ನು ತಿಂದಿದ್ದೀರಾ, ನಿಮಗೆ ನಂಬಿಕೆ ದ್ರೋಹವನ್ನು ಮಾಡಿದ್ದಾರೆ ಜನ, ಇದರಿಂದ ನೀವು ಹೊರಗಡೆ ಬರ್ತಾ ಇದ್ದೀರಾ. ಅದಕ್ಕೆ ಗುರುಗಳ ಆಶೀರ್ವಾದ ಇದೆ, ದೇವತೆಗಳ ಆಶೀರ್ವಾದ ಇದೆ. ಅದನ್ನೆಲ್ಲ ಗೆದ್ದು ಬಂದಿದ್ದೀರಾ ಆ್ಯಕ್ಚುಲಿ ನೀವು. ಇನ್ನೊಂದು ಸ್ವಲ್ಪ ನೀವು ಹಾರ್ಡ್ ವರ್ಕ್ ಮಾಡೋದ್ರಿಂದ ನಿಮ್ಮ ಹೃದಯನ ಎಲ್ಲದಕ್ಕೂ ನೋಯಿಸ್ಕೊಳ್ಳಿದ್ದೀರಾ. ನೀವು ಭಗವಂತನ ಕಡೆ ನಡೆಯೋದ್ರಿಂದ ನಿಮಗೆ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಗಮನಿಸಬಹುದಾಗಿದೆ ಜೀವನದಲ್ಲಿ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ನೀವು ಜಾಸ್ತಿ ವಿಷಯ ಜೀವನದಲ್ಲಿ ನಡೀತಾ ಇರೋದಕ್ಕೆ ನೋವು ತಿನ್ನಬಾರ್ದು, ಅದನ್ನು ಎದುರಿಸಿ ನಿಲ್ಲಬೇಕು. ನಿಮಗೋಸ್ಕರ ಮಾರ್ಗದರ್ಶಿಗಳು, ಏಂಜಲ್ಸು, ದೇವರುಗಳು ಇದ್ದಾರೆ, ಗುರುಗಳಿದ್ದಾರೆ. ನಂಬರ್ ತ್ರೀ ಬಂದು ಗುರುಗಳನ್ನು ಸೂಚಿಸುತ್ತೆ. ನಿಮ್ಮ ಒಳ್ಳೆಯ ಗ್ರೋತನ್ನು, ಒಳ್ಳೊಳ್ಳೆಯ ಐಡಿಯಾಗಳನ್ನು ಕೊಡುತ್ತೆ. ಇವಾಗ ನೋವಾಗಿದೆ ಸರಿ, ವಿಭಿನ್ನವಾಗಿ ಯೋಚಿಸಬೇಕು. ಪ್ರತಿಯೊಂದು ವಿಷಯನೂ ಅಷ್ಟೇ ನಾವು ಭಿನ್ನವಾಗಿ ಯೋಚಿಸಬೇಕು. ಇವಾಗ ಈ ವಿಷಯವಾಗಿ ನೋವಾಗಿದೆ, ಇದನ್ನು ನಾವು ನೋವಾಗಿದೆ ಅಂತ ಯೋಚನೆ ಮಾಡೋಕ್ಕಿಂತ ಇದೊಂದು ನಮ್ಮ ಜೀವನದಲ್ಲಿ ಮಾರ್ಪಾಡನ್ನು ತಂದ್ಕೊಡೋಕ್ಕೆ ಬಂದಿರುವಂಥ ವಿಷಯ. ಇದನ್ನು ನಾನು ಭಿನ್ನವಾಗಿ ಯೋಚಿಸಿ ನಾನು ನನ್ನ ಜೀವನನ ಸರಿ ಮಾಡ್ಕೋತೀನಿ ಅನ್ನೋ ನಿಟ್ಟಿನಲ್ಲಿ ನಡಿಬೇಕು ಅನ್ನೋದು ನಿಮ್ಮ ಗುರುಗಳ ಆಶಯವಾಗಿದೆ. ಇದು ನಿಮಗೊಂದು ಪರೀಕ್ಷೆಯಾಗಿದೆ. ಇವೆಲ್ಲ ನಿಮ್ಮನ್ನು ಆಧ್ಯಾತ್ಮದ ಕಡೆಗೆ ಅಥವಾ ಯಾವುದೋ ಒಂದು ಅಗಾಧವಾದ ಶಕ್ತಿ ಇದೆ ಅನ್ನೋ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಈ ನಿಮ್ಮ ಹಾರ್ಟ್ ಬ್ರೇಕ್ ಆಗಿರ್ಬೋದು, ನೀವು ಕಟ್ ಕಷ್ಟಪಟ್ಟಿರೋದಾಗಬಹುದು, ಮತ್ತು ಯಾರ್ಯಾರೋ ಮೋಸ ಮಾಡಿರೋದಾಗ್ಬೋದು, ನೋವುಗಳು ಇತರೆ ಪ್ರೀತಿಯಲ್ಲಿ ಎಲ್ಲದರಲ್ಲೂ ಲಾಸನ್ನು ಕಂಡುಕೊಂಡಿರೋದಾಗ್ಬೋದು, ಡಿಪ್ರೆಷನ್ನಲ್ಲಿರ್ಬೋದು. ಅದಕ್ಕೆ ಕಾರಣವಾಗಿರುವಂತಹ ನಿಮ್ಮ ಹೃದಯಕ್ಕೆ ನೋವು ಮಾಡಿರೋ ವಿಷಯ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಇಲ್ಲಿ ನೋಡಿ, ಏರ್ ಎಲಿಮೆಂಟ್ ಬರ್ತಾ ಇದೆ. ಅಂದರೆ ನೀವು ಮಾನಸಿಕವಾಗಿ ಸದೃಢರಾಗಬೇಕು, ಮುಂದುವರಿಬೇಕು ಅನ್ನೋದು ನಿಮ್ಮ ಗುರುಗಳ ಏಂಜಲ್ಸ್ನ ಆಶಯ ಆಗಿದೆ. ನೀವು ನಿಮ್ಮ ಈಗ ಈ ನಿಮ್ಮ ಗುರುಗಳ ಮಾತನ್ನು ಕೇಳ್ತಾ ಇದ್ದೀರಾ, ಅವರ ಮನಸ್ಸಿನಲ್ಲಿರುವಂತಹ ಮಾತುಗಳನ್ನು ನನ್ನ ಮೂಲಕ ಹೇಳಿಸ್ತಾ ಇದ್ದಾರೆ, ಕೇಳ್ತಾ ಇದ್ದೀರಾ. ಅದನ್ನು ನೀವು ಪಾಲಿಸ್ಕೊಂಡು ಹೋದರೆ ಅದು ಸರಿಯಾದ ನಿಮ್ಮನ್ನು ಸರಿಯಾದ ಗುರಿಗೆ ತಲುಪಿಸುತ್ತೆ, ಅದು ಸರಿಯಾಗಿರುತ್ತೆ. ತೀರ್ಮಾನ ನಿಮ್ಮ ಅಂತಃಪ್ರಜ್ಞೆಯಿಂದ ಬರುವಂಥ ದೇವತೆಗಳು ಕೊಡುವಂಥ ತೀರ್ಮಾನ ಸರಿಯಾಗಿರುತ್ತೆ. ನಿಮ್ಮ ಅಂತಃಪ್ರಜ್ಞೆಯನ್ನು ಆಲಿಸಿ ಅಂತ ಬರ್ತಾ ಇದೆ. ನಿಮ್ಮ ವ್ಯಕ್ತಿತ್ವವನ್ನು ಸಂಯೋಜನೆ ಮಾಡಿಕೊಳ್ಳಿ ಅಂತಂದರೆ ನಿಮಗೆ ಅವಕಾಶಗಳನ್ನು ನಿಮ್ಮ ಕಡೆ ಸೆಳೆಯುವಂಥ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಅವಕಾಶಗಳನ್ನು ಗಮನಿಸಿ ನಿಮ್ಮ ವ್ಯಕ್ತಿತ್ವವನ್ನು ರೋಮಾಂಚನಕಾರಿಯಾಗಿ ಬೆಳೆಸ್ಕೊಳ್ಳಿ. ಶಕ್ತಿಯುತವಾಗಿ ಉತ್ಸಾಹಭರಿತರಾಗಿ ಬದುಕೋದನ್ನು, ನಿಮ್ಮ ವ್ಯಕ್ತಿತ್ವವನ್ನು ಬೇರೆಯವ್ರಿಗೆ ತೋರ್ಪಡಿಸ್ಕೋಬೇಕು. ನಾನು ಇದನ್ನು ಕಲ್ತಿದ್ದೀನಿ ಅನ್ನೋದು ಅಂದರೆ ನಿಮ್ಮನ್ನು ಹೊಗಳ್ಕೊಳ್ಳೋದು ಅಂತಲ್ಲ, ನಿಮ್ಮಲ್ಲಿರುವಂತಹ ಆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಏನು ಹೇಳ್ತೀವಿ ಅದನ್ನು ವ್ಯಕ್ತಪಡಿಸ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿ ಹೆಚ್ಚಿಸ್ಕೋಬೇಕು. ಈ ರೀತಿ ನೀವು ಹೇಳ್ಕೊಂಡ್ರೆ ಒಳ್ಳೆಯದು ಅಂತ ಬರಿತಾ ಇದೆ. ಪ್ರತಿದಿನದ ಅನುಕ್ಷಣವೂ ನನ್ನ ಸ್ವಾಭಿಮಾನವನ್ನು ವೃದ್ಧಿಸುವ ರೋಮಾಂಚಕ ವ್ಯಕ್ತಿತ್ವವನ್ನೇ ನಾನು ಹೊಂದಿದ್ದೇನೆ. ಈ ರೀತಿಯಾಗಿ ನೀವು ಹೇಳ್ಕೊಳ್ಳೋದ್ರಿಂದ ಆದಷ್ಟು ಜೀವನದಲ್ಲಿ ನಾವು ಪಾಸಿಟಿವ್ ಆಗಿ ಮುಂದುವರಿಯೋದಕ್ಕೆ ಆಗುತ್ತೆ. ನೋಡಿ, ನಮ್ಗೆ ಹಾರ್ಟು ಬ್ರೇಕ್ ಆಗಿದೆ ಅಥವಾ ಏನೋ ನಾವು ತಿಂದಿದ್ದೀವಿ ಅಂತ ಅಲ್ಲೇ ನಿಲ್ಲೋದಲ್ಲ, ನಾವು ಅದನ್ನು ಭಿನ್ನವಾಗಿ ಯೋಚಿಸ್ತಾ ಮುಂದುವರಿತಾ ಹೋಗಬೇಕು ಅನ್ನೋದು ನಿಮ್ಮ ಗುರುಗಳ, ಶನಿಮಹಾತ್ಮನ, ದೇವತೆಗಳ ಆಸೆಯಾಗಿದೆ, ಏಂಜಲ್ಸ್ಗಳ ಆಸೆ. ನೀವು ಎಸ್ ಅಂತ ಬರ್ತಾ ಇದೆ ಇಲ್ಲಿ. ನೀವು ಏನು ಸಾಧನೆ ಮಾಡಬೇಕು ಅಂದ್ಕೊಂಡು ಮುಂದುವರಿತೀರಾ ಅದಾಗೇ ಆಗತ್ತೆ, ನಿಮಗೆ ಅದು ಬಂದೇ ಬರುತ್ತೆ, ನಿಮ್ಗೆ ಆ ಇದು ಯೋಗ್ಯತೆ ಇದೆ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ನಿಮ್ಮ ವಿಕ್ಟರಿಯನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಏರ್ ಎಲಿಮೆಂಟು, ಅರ್ತ್ ಎಲಿಮೆಂಟು, ಏರು ಇಲ್ಲಿ ಅರ್ತು, ಇಲ್ಲಿ ಏರ್ ಬಂದಿದೆ. ನೀವು ನಿಮ್ಮ ಹೃದಯನ, ಬುದ್ಧಿಯನ್ನು, ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನೀವು ಯಾವಾಗ ಮುಂದುವರಿತೀರಾ ಆಗ ನಿಮಗೆ ಗೆಲುವು ನಿಶ್ಚಿತ ಅನ್ನೋದು ಇಲ್ಲಿ ಬರ್ತಾ ಇದೆ. ನಿಮ್ಮ ನೀವು ಕಷ್ಟಪಡೋದಕ್ಕೆ, ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಸರಿಯಾಗಿ ನಿಮಗೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಒಳ್ಳೆ ಹೆಸರು, ಒಳ್ಳೆ ಲೆವೆಲ್ಲು, ಒಳ್ಳೆ ಕೆಲಸ, ಆ ರೀತಿಯಲ್ಲಿ ಒಳ್ಳೆ ಒಳ್ಳೆ ಸಂಪಾದನೆ, ಒಳ್ಳೆ ಜನರ ಭೇಟಿ, ಒಳ್ಳೆಯ ಮಾರ್ಗಗಳು ಅಂದರೆ ಅವಕಾಶಗಳು ಎಲ್ಲನೂ ನಿಮ್ಮ ಕಡೆಗೆ ಬರ್ತಾ ಇದೆ. ಹಾಗೆಯೇ ನಿಮಗೆ ಜವಾಬ್ದಾರಿಯನ್ನು ಜ ಸಹ ಯೂನಿವರ್ಸ್ ಜಾಸ್ತಿ ಮಾಡ್ತಾ ಇದೆ. ಅಂದರೆ ನೀವು ಇದನ್ನೆಲ್ಲ ಹೊಂದಿದ ಮೇಲೆ ಒಬ್ಬ ನಾಯಕನ ಇದರಲ್ಲಿದ್ದಾಗ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಭಗವಂತ ಮತ್ತು ನೀವು ತಂದ್ಕೋತೀರಾ ಅಂತ ಅರ್ಥ.
ನೀವು ನಿಮ್ಮ ಜೀವನದಲ್ಲಿ ಅಂತಃಪ್ರಜ್ಞೆಯಿಂದ ಅಥವಾ ನೀವು ಹೊರನೋಟದಲ್ಲಿ ನೋಡ್ತಾ ಇದ್ರೆ ನಾವು ಅದನ್ನು ಗಮನಿಸಬೇಕಾಗತ್ತೆ. ಏನು ಹೇಳ್ತಾ ಇದ್ದಾರೆ ದೇವತೆಗಳು ನಮಗೆ, ಆ ಆ ಸೂಚನೆಗಳನ್ನು ಗಮನಿಸಬೇಕು. ನಮ್ಮ ಸುತ್ತ ನಡೀತಾ ಇರೋದನ್ನು ನಾವು ಸೂಕ್ಷ್ಮವಾಗಿ ಇದು ನಮಗೆ ಏನನ್ನ ಹೇಳ್ತಾ ಇದೆಯಾ ಅನ್ನೋದನ್ನು ಗಮನಿಸಬೇಕು. ಅದರ ಮೂಲಕ ನೀವು ಗಮನಿಸ್ತಾ ನಿಮ್ಮ ಇಂಟ್ಯೂಷನ್ನ ಉಪಯೋಗಿಸ್ಕೊಳ್ತಾ ಮುಂದುವರೆದ್ರೆ ದಾರಿಯಲ್ಲಿ ನಿಮಗೆ ಗೆಲುವು ನಿಶ್ಚಿತ ಅನ್ನೋದು ತಿಳಿಸ್ತಾ ಇದ್ದಾರೆ. ಜೊತೆಗೆ ದಾರಿಯಲ್ಲಿ ಆ ಹಾದಿಯಲ್ಲಿ ನೀವು ನಡಿಬೇಕಾದ್ರೆ ಸೇವೆಯನ್ನು ಮಾಡಿ ಜನರಿಗೆ. ಸ್ವಲ್ಪನಾದರೂ ನಮ್ಮ ಕೈಲಿ ನೂರು ರೂಪಾಯಿಯಷ್ಟು ಸಹಾಯ ಮಾಡೋಕ್ಕಾಗಲ್ಲ ಅಂದ್ರೂ ಹತ್ತು ರೂಪಾಯಿಯಷ್ಟು ಸಹಾಯ ಮಾಡಬಹುದು. ಸಹಾಯ ಮಾಡಿ. ಅದರಿಂದ ನಿಮ್ಮ ದಾರಿಗೆ ಭಗವಂತ ಹೂವಿನ ಹಾಸಿಗೆಯನ್ನು ಹಾಕ್ತಾನೆ, ಏಳಿಗೆಯನ್ನು, ಸಂಪತ್ತನ್ನು, ಸಮೃದ್ಧಿಯನ್ನು, ಗೆಲುವನ್ನು ತಂದುಕೊಡ್ತಾನೆ ಅನ್ನೋದನ್ನು ಇಲ್ಲಿ ಗುರುಗಳು, ನಿಮ್ಮ ಏಂಜಲ್ಸ್, ದೇವತೆಗಳು ತಿಳಿಸ್ತಾ ಇದ್ದಾರೆ. ನೀವು ಮುಂದೆ ಸಂತೋಷವಾದ ದಿನಗಳನ್ನು ಕಳೆಯುವಂತಹ ಸಮಯ ಬರ್ತಾ ಇದೆ ಅನ್ನೋದನ್ನು ಒಂದು ಹರ್ ಅರ್ಥ ಆದರೆ, ಅಂದರೆ ಹಬ್ಬದ ಸನ್ನಿವೇಶನ ಗಮನಿಸಬಹುದು, ಸಂತೋಷದ ಸನ್ನಿವೇಶನ ಗಮನಿಸಬಹುದು ಅನ್ನೋದು ಒಂದು. ಆದರೆ ನೀವು ಈ ತಿಳಿ ಗುಲಾಬಿ ಬಣ್ಣದ ಅಥವಾ ಈ ಗಾಢ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ನಿಮಗೆ ಜೀವನದಲ್ಲಿ ಆದಷ್ಟು ಒಳಿತಾಗುತ್ತೆ ಅನ್ನೋದು ಈ ವಾರದ ಮಟ್ಟಿಗೆ ತಿಳಿಸ್ತಾ ಇದ್ದಾರೆ. ಅಥವಾ ಬಿಳಿಯ ಬಣ್ಣದನ್ನು ಉಪಯೋಗಿಸಬಹುದು. ಇಷ್ಟು ಮೊದಲನೇ ಪೈಲ್ನ ವಿಷಯ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ನಿಮ್ಮ ಗುರುಗಳ, ದೇವತೆಗಳ ಆದೇಶ. ಇಷ್ಟ ಹೇಳ್ತಾ ನಾವು ನೆಕ್ಸ್ಟು ಎರಡನೇ ಪೈಲನ್ನು ಕೊಡೋಣಂತೆ. ನಿಮಗೆಲ್ಲ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ. ನೀವು ಗುರುಗಳ, ದೇವತೆಗಳ ಮಾತನ್ನು ಆಲಿಸಿ ಅದೇ ರೀತಿಯಲ್ಲಿ ನಡೆದಿದ್ದೆ ಆದರೆ ಯಶಸ್ಸು ನಿಮ್ಮದೇ ಅನ್ನೋದನ್ನು ಈ ಹೂವಿನ ಥರ ನಿಮ್ಮ ಮನಸ್ಸು ಕಳ್ಕಳಿಯಾಗಿರುತ್ತೆ, ನೆಮ್ಮದಿಯಾಗಿರ್ತೀರಾ, ಸದೃಢವಾಗಿರ್ತೀರಾ, ಸ್ಥಿರತೆ ಮೂಡುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಈಗ ನಾವು ಪೈಲ್ ನಂಬರ್ ಟೂ, ನಾವು ಪೈಲ್ ನಂಬರ್ ಟೂ ಆಗಿ ಈ ಹೂವನ್ನು ಗಮನಿಸಿದ್ವಿ. ಇದನ್ನು ಯಾರ್ಯಾರು ಇಷ್ಟಪಟ್ಟಿದ್ದೀರಾ, ಇವ ಈ ರೀಡಿಂಗು ನಿಮ್ಮದಾಗಿರುತ್ತೆ. ನಿಮ್ಮ ಗುರುಗಳ, ಏಂಜಲ್ಸ್ಗಳ, ದೇವತೆಗಳ ಅಥವಾ ನಿಮ್ಮ ಕುಲದೇವರ ಉತ್ತರ. ನೀವು ಹೇಗಿದ್ರೆ ಈ ವಾರ, ಈ ಭಾನುವಾರದಿಂದ ನೆಕ್ಸ್ಟು ಸೋಮವಾರದವರೆಗೆ ನಿಮ್ಮ ಜೀವನದಲ್ಲಿ ಏನೇನು ಒಳಿತನ್ನು ಕಾಣೋದಕ್ಕೆ ನೀವು ಹೇಗಿರಬೇಕು, ಏನೇನು ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕಾರ್ಡನ್ನು ಈಗಾಗಲೇ ನಾನು ಶಫಲ್ ಮಾಡಿಟ್ಟಿದ್ದೀನಿ.
ಹೃದಯಪೂರ್ವಕವಾಗಿ ನಿಮ್ಮ ಗಾರ್ಡಿಯನ್ ಏಂಜಲನ್ನು, ನಿಮ್ಮ ಕುಲದೇವರನ್ನು ನೀವು ಯಾರು ಯಾವ ರೀತಿ ಇಷ್ಟಪಡ್ತೀರಾ, ಗುರುಗಳಾಗಬಹುದು, ಅವರನ್ನು ಪ್ರಾರ್ಥಿಸಿ. ನಿಮಗೆ ಸರಿಯಾಗಿರುವಂತಹ ಉತ್ತರ ಬರಲಿ. ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಈ ವಾರದಲ್ಲಿ ವಾರದಲ್ಲಿ ಅದಕ್ಕೆ ಸರಿಯಾಗಿರುವಂತಹ ಉತ್ತರ ಬರಲಿ, ಒಳ್ಳೆಯದಾಗಲಿ ಅನ್ನೋದನ್ನು ಪ್ರಾರ್ಥಿಸಿ. ಈಗ ಗಮನಿಸ್ತಾ ಹೋಗೋಣ ಭಗವಂತನ ಮಾತು ನಿಮಗೆ ಏನಾಗಿದೆ ಅಂತ. ಇಲ್ಲಿ ನನಗೆ ಆರು ಒಂಬತ್ತು ಅನ್ನೋಂತಹ ನಂಬರು ಬರ್ತಾ ಇದೆ. ಅಂದರೆ ಹೀಗೆ ತಿರುಗಿಸಿದ್ರೆ ಆರು, ಹಾಗೆ ತಿರುಗಿಸಿದ್ರೆ ಒಂಬತ್ತು ಅನ್ನೋಂಥದ್ದು. ಅಂದರೆ ದ್ವಂದ್ವ ಮನಸ್ಥಿತಿ ಅಂತಲೂ ಹೇಳಬಹುದು. ಇದು ವಾಟರ್ ಎಲಿಮೆಂಟನ್ನು ತೋರಿಸ್ತಾ ಇದೆ. ಅಂದರೆ ನಮ್ಮ ಭಾವನೆಗಳ ಸ್ಥಿರತೆ ಇಲ್ಲ ಇಲ್ಲಿ. ಒಂದೇ ಸರ್ತಿ ಒಳ್ಳೆಯದನ್ನು ಯೋಚನೆ ಮಾಡುತ್ತೆ, ಒಂದು ಸರ್ತಿ ಕೆಟ್ಟದನ್ನು ಯೋಚನೆ ಮಾಡುತ್ತೆ, ಒಂದೇ ಸರ್ತಿ ಮಹಾರಾಜನ್ ಥರ ಯೋಚನೆ ಮಾಡುತ್ತೆ, ಆಮೇಲೆ ಧೈರ್ಯವಾಗಿ ಮುನ್ನಡೀತೀನಿ ಅಂತ ಹೋಗುತ್ತೆ, ತಿರ್ಗಾನು ಭಯ ಬೀಳುತ್ತೆ, ತಿರ್ಗಾ ಸರಿ ಹೋಗುತ್ತೆ. ಈ ರೀತಿಯ ಮನಸ್ಥಿತಿಯನ್ನು ಇಲ್ಲಿ ಗಮನಿಸ್ತಾ ಇದ್ದೀವಿ. ನೀವು ಜಗನ್ಮಾತೆ ಪಾರ್ವತಿನ ಆರಾಧಿಸಬೇಕು ಅನ್ನೋದು ಬರ್ತಾ ಇದೆ ಇಲ್ಲಿ. ಆಕೆ ನಿಮ್ಮ ಜೊತೆಲಿ ಇದ್ದಾಳೆ, ನೀವು ಧೈರ್ಯವಾಗಿ ಮುನ್ನಡೆ ನಡಿಬೇಕು ಅಂತ ಬರ್ತಾ ಇದೆ. ಮೊದಲನೇ ಪೈಲಲ್ಲಿ ಏಂಜಲ್ಸ್ ಬಂದಿದ್ರು, ನಿಮಗೆ ಪಾರ್ವತಿ ಬರ್ತಾ ಇದ್ದಾಳೆ, ಅಂದರೆ ಲಲಿತಾ ಪರಮೇಶ್ವರಿ ಅಧಿಕಾರಿಣಿ. ನೀವು ವಾರಾಹಿ ಮತ್ತು ರಾಜಶ್ಯಾಮಲಾ ಮಾತೆಯನ್ನು ಆರಾಧಕರಾಗಿರಬಹುದು, ನೀವು ಲಲಿತಾ ಪರಮೇಶ್ವರಿಯ ಆರಾಧಕರು ಆಗಿರಬಹುದು. ನಿಮ್ಮಲ್ಲಿ will power ಜಾಸ್ತಿ ಇದೆ, ಮತ್ತು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋಂಥ ಶಕ್ತಿ ಕೂಡ ಜಾಸ್ತಿನೇ ಇದೆ. ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪು ಮಾಡ್ತಾ ಇದ್ದೀರಾ. ನಿಮಗೆ ಶನಿ ಮಹಾತ್ಮನ ಕೃಪೆ ಕೂಡ ಇದೆ. ಅವನು ಇಷ್ಟು ದಿವಸ ಆದಂತಹ ಜೀವನದ ಎಲ್ಲ ಆಗು ಹೋಗುಗಳನ್ನು ಗಮನಿಸ್ತಾ ನಿಮಗೆ ಒಳ್ಳೆಯ ಅಭಿವೃದ್ಧಿಯನ್ನು ತಂದುಕೊಡ್ತಾ ಇದ್ದಾನೆ.
ಮೊದಲನೇ ಕಾರ್ಡವ್ರಿಗೂ ಶನಿಮಹಾತ್ಮನ ಕೃಪೆನೇ ಬಂದಿತ್ತು. ನೀವು ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಪರಿಸ್ಥಿತಿ ಕಷ್ಟದ್ದೇ ಆಗಲಿ ಸಂತೋಷದ್ದೇ ಆಗಲಿ, ನೀವು ಅದನ್ನು ನೋಡುವಂತಹ ರೀತಿಯನ್ನು ಸ್ವಲ್ಪ ಬದಲಾಯಿಸ್ಕೊಂಡು ನೋಡಿ ಅನ್ನೋದು ಬರ್ತಿದೆ. ಇವಾಗ ಮುಸ್ಕಾಕೊಂಡು ಎಷ್ಟೋ ಜನ ಒಳ್ಳೆಯವ್ರ ಥರ ಇದು ಮೋಸ ಮಾಡೋರು ಇದ್ದಾರೆ. ಹಾಗೆಯೇ ನಿಮ್ಮ ಎದುರುಗಡೆ ಇರುವಂತಹ ಕಷ್ಟ ಅಷ್ಟು ದೊಡ್ಡದೇನಲ್ಲ ಅನ್ನೋದೂ ಮಾಹಿತಿ ಬರುತ್ತಿಲ್ಲಿ. ಏನು ಅಂದರೆ, ನೀವು ಅದನ್ನು ನೋಡೋ ರೀತಿಯಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಬಹುದು. ನೀವು ಯಾವ ರೀತಿ ನೋಡ್ತೀರಾ, ಯಾವ ರೀತಿ ನಿಲ್ಲುತ್ತೀರಾ ಕಷ್ಟದ ಎದುರುಗಡೆ, ಆ ರೀತಿ ಅದು ಸೌಮ್ಯವಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಅದು ಪವರನ್ನು ಕಳ್ಕೊತಾ ಹೋಗುತ್ತೆ. ಆ ಕಷ್ಟವನ್ನು ನೀವು ಬೇರೆ ವಿಭಿನ್ನವಾಗಿ ಯೋಚಿಸ್ತಾ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದ್ರ ಕಡೆ ಮುನ್ನಡೀರಿ. ಅದಕ್ಕೆ ನಿಮಗೆ ಮುಖ್ಯವಾಗಿ ಬೇಕಾಗಿರೋದು ನಕಾರಾತ್ಮಕವಾಗಿ ನಿಮ್ಮೊಳಗಡೆ ನೀವು ಆಲೋಚಿಸ್ತಾ ಇರೋದನ್ನು ತೆಗೀರಿ. ಅಂದರೆ ನೀವು ನಿಮ್ಮನ್ನು ನೀವು ಕಂಡೆಮ್ ಮಾಡ್ಕೊಳ್ಳೋದು, ನಿಮಗೆ ಆ ಯೋಗ್ಯತೆ ಇಲ್ಲ ಅಂದ್ಕೊಳ್ಳೋದು, ನನಗೆ ಅಷ್ಟು ಶಕ್ತಿ ಇಲ್ಲ ಅಂದ್ಕೊಳ್ಳೋದು, ಇದನ್ನೆಲ್ಲ ಬಿಡಬೇಕು. ಮತ್ತು ಚಿಂತೆಯನ್ನು ಬಿಡಬೇಕು. ನನ್ನ ಕೈಲಿ ಆಗಲ್ವೇನೋ, ನಾನು ಈ ಥರ ರಾಜನ ಥರ ಬದುಕೋದಕ್ಕೆ ಸಾಧ್ಯ ಇಲ್ಲ, ನನಗೆ ಆ ಯೋಗ್ಯತೆ ಇಲ್ಲ ಅನ್ನೋದನ್ನು ಫಸ್ಟ್ ಬಿಡಿ. ನೀವು ನನಗೆ ಉಪಯೋಗಕ್ಕೆ ಬಾರದಿರುವ ಚಿಂತೆಗಳನ್ನು ನಾನು ತೊಡೆದು ಹಾಕುತ್ತೇನೆ ಮತ್ತು ಎಲ್ಲ ನಕಾರಾತ್ಮಕತೆಯನ್ನು ಹೊರದೂಡುತ್ತೇನೆ ಅನ್ನುವಂತಹ ಅಫರ್ಮೇಷನನ್ನು ಪ್ರತಿ ದಿವಸ ಹೇಳ್ಕೋಬೇಕು. ನಿಮ್ಮ ಮುಂದೆ ಇಷ್ಟು ದೊಡ್ಡದಾಗಿರೋ ಕಷ್ಟನೂ ಕೂಡ ನೀವು ಎದುರಿಸಬಲ್ಲಂತಹ ವೀರ. ನೀವು ಅದನ್ನು ನೋಡುವ ರೀತಿ, ಇದರಿಂದ ತಪ್ಪಿಸ್ಕೊಳ್ಳೋ ರೀತಿಯನ್ನು ನೀವು ಐಡಿಯಾನ ಹುಡುಕಿ ಅನ್ನೋದು ಇಲ್ಲಿ ಬರ್ತಾ ಇದೆ. ನಿಮಗೆ ಹೆಲ್ಪ್ಗೆ ಯಾರನ್ನ ತಗೊಳ್ಳಿ, ಯಾರನ್ನ ಹೆಲ್ಪ್ ಮಾಡೋರು ಇದ್ದರೆ ನೀವು ಅವರ ಸಹಾಯವನ್ನು ಪಡ್ಕೊಳ್ಳಿ ಅನ್ನೋದು ಇಲ್ಲಿ ಬರ್ತಾ ಇದೆ. ಇದು ಕೂಡ ವಾಟರ್ ಎಲಿಮೆಂಟನ್ನೇ ತೋರಿಸುತ್ತೆ, ಅಂದರೆ ನಿಮ್ಮ ಭಾವನೆಗಳನ್ನೇ ತೋರಿಸುತ್ತೆ. ಇವಾಗ ನಿಮ್ಮ ಒಪಿನಿಯನ್ನು, ಇವಾಗ ಏನೋ ಒಂದು ದ್ವಂದ್ವ ಇದೆ, ಇದು ಮಾಡಿದ್ರೆ ಸರಿನಾ ತಪ್ಪಾ, ದೊಡ್ಡವರ ಹಿರಿಯರ ಮಾತನ್ನು ಕೇಳಿ ಅಥವಾ ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಕೇಳಿ, ಅವರು ಏನು ಸಜೆಷನ್ ಕೊಡ್ತಾರೆ ಅದನ್ನು ಫಾಲೋ ಮಾಡಿ. ಇದು ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಿರಿಯರ ಮಾತು ಕೇಳಿದರೆ ನಮ್ಗೆ ಯಾವಾಗಲೂ ಅಷ್ಟೇ ಮಾರ್ಗದರ್ಶನ ಸಿಗತ್ತೆ, ಒಳ್ಳೆಯದು. ಇಲ್ಲಿ ನೋಡಿ, ಆರು ನಂಬರ್ ಬಂದಿರೋದು. ಇದು ಏನನ್ನು ಸೂಚಿಸುತ್ತೆ? ನಿಮಗೆ ಒಳ್ಳೆಯ ಅವಕಾಶಗಳು, ಸಂಪತ್ತು, ಸಮೃದ್ಧಿ, ಸೌಖ್ಯ ಎಲ್ಲ ಸಿಗೋದಿದೆ. ಜೀವನದಲ್ಲಿ ಒಳ್ಳೆಯ ಮೂಮೆಂಟ್ ಅಂದರೆ ಒಳ್ಳೆಯ ಬದಲಾವಣೆ ಬರೋದಿದೆ, ಜೀವನದಲ್ಲಿ ಬ್ಯಾಲೆನ್ಸ್ ಆಗೋದಿದೆ. ಎಲ್ಲನೂ ಅಷ್ಟೇ, ಕಷ್ಟ, ಆರ್ಥಿಕ ಪರಿಸ್ಥಿತಿ ಎಲ್ಲನೂ ಅಷ್ಟೇ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗಿ ನಿಲ್ಲೋದ್ರಲ್ಲಿದೆ. ಮತ್ತು ಬೇಕಾದಷ್ಟು ಒಳ್ಳೊಳ್ಳೆಯ ಸೊಲ್ಯೂಷನನ್ನು ನೀವು ಹಿರಿಯರು, ದೇವತೆಗಳ ಮೂಲಕ ಪಡ್ಕೊಳ್ಳೋವಂಥ ಶಕ್ತಿ ನಿಮ್ಮಲ್ಲಿದೆ. ಮತ್ತು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋವಂಥ ಶಕ್ತಿ, ಭಗವಂತನಿಂದ ನಿಮ್ಮನ್ನು ನೀವು ಹೀಲ್ ಮಾಡಿಸ್ಕೊಳ್ಳೋವಂಥ ಶಕ್ತಿ ನಿಮ್ಮಿದೆ. ನೀವು ಭಗವಂತನಲ್ಲಿ ಕೇಳಬೇಕು ಅಷ್ಟೇ. ಮತ್ತು ಅವನ ಕೃಪೆಗೆ ಪಾತ್ರರಾಗಬೇಕು ನೀವು. ಆವಾಗ ಎಲ್ಲ ಆರಾಮವಾಗಿ ನಡೆಯುತ್ತೆ. ನಿಮಗೆ ಅದು ಒಂದು ಒಳ್ಳೆಯ ಸ್ವೀಟ್ ಮೆಮೊರಿಯಾಗಿ ನಿಲ್ಲುತ್ತೆ. ಈ ವಿಷಯಗಳು ಇವಾಗ ನಡೀತಾ ಇರುವಂಥ ಸನ್ನಿವೇಶ ಈ ಒಂದು ವಾರದಲ್ಲಿ ನಡೆಯುತ್ತೆ ಅದು. ನೀವು ಇದ್ರ ಜೊತೆಗೆ ಸ್ವಲ್ಪ ಇನ್ನಷ್ಟು ಮನಸ್ಸನ್ನು ಉಲ್ಲಾಸವಾಗಿ ಇಟ್ಕೋಬೇಕು ಅನ್ನೋದಾದರೆ, ನೀವು ಮಗ್ ಮಗು ಆಗಿದ್ದಾಗ ಯಾವ ರೀತಿ ಇತ್ತು, ಯಾವ ರೀತಿ ಆಟ ಆಡ್ತಾಯಿದ್ರಿ, ಯಾವ ಊರಿಗೆ ಹೋಗ್ತಾಯಿದ್ರಿ, ಅಲ್ಲಿ ಯಾರ್ಯಾರು ಸಿಗ್ತಾಯಿದ್ರು, ಆ ಥರ ನೀವು ಮನಸ್ಸನ್ನು ಮಗುವಿನ ರೀತಿ ಬದಲಾಯಿಸ್ಕೋಬೇಕು, ಮಗುವಿನಂತೆ ಯೋಚಿಸಬೇಕು. ಆ ರೀ ಆದ್ದರಿಂದ ನಿಮ್ಮ ಮನಸ್ಸು ಆದಷ್ಟು ಕ್ಲೆನ್ಸ್ ಆಗುತ್ತೆ. ಇವಾಗ ಇದಕ್ಕೆ ನಾನು ಹೇಳೋದಾದರೆ inner child inner child awakening ಮಾಡ್ಕೋಬೇಕು. ನಿಮ್ಮೊಳಗಡೆ ಇರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲ ಹೊರಹಾಕ್ತೀರ ಅನ್ನೋದು ಇಲ್ಲಿ ಬರ್ತಾ ಇದೆ. ಆಗ ಹೊಸದನ್ನು ನೀವು ಕ್ರಿಯೇಟ್ ಮಾಡೋದಕ್ಕೆ ನಿಮ್ಮಲ್ಲಿ ನಿಮ್ಮನ್ನು ನೀವು ಗೌರವ ಕೊಟ್ಕೊಳ್ಳುವಂತಹ ವಿಷಯಗಳನ್ನು ಹೊಸದಾಗಿ ನೀವು ತಯಾರು ಮಾಡುವಂತಹ ವಿಷಯಗಳಲ್ಲಿ ನೀವು ಏಳಿಗೆಯನ್ನು ಹೊಂದುತ್ತೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ಅದು ನಿಮ್ಮ ಕೈಲಿ ಸಾಧ್ಯ, ನಿಮ್ಗೆ ಆ will power ಇದೆ ಅನ್ನೋದು ಇಲ್ಲಿ ಸೂಚಿಸ್ತಾ ಇದೆ. ಇದಕ್ಕೆ ಬೇಕಾದರೆ ನೀವು ಇಲ್ಲಿ ನೀವು ಪಾರ್ವತಿಯನ್ನು ಗಮನಿಸ್ತಾ ಇದ್ದೀರ, ಪಾರ್ವತಿಯ ಶಕ್ತಿಯನ್ನು ನಿಮಗೆ ಗಮನಿಸ್ತಾ ಇದೆ. ಜೊತೆಗೆ ನೀವು ಶಮಾನಿಕ್ ಅನಿಮಲ್ಗಳು ಅಂತಂದರೆ ಸಿಂಹ, ಹುಲಿ ಈ ಥರದ ಪ್ರಾಣಿಗಳ ಸಹಾಯ, ದುರ್ಗಾಮಾತೆ ಅವಳ ಆರಾಧನೆಯಿಂದ ನಿಮಗೆ ಆ ಈ ಸಿಂಹ, ಹುಲಿ ಇಂಥವು ನಿಮ್ಮಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುತ್ತೆ. ಈ ದ್ವಂದ್ವ ಮನಸ್ಥಿತಿಯನ್ನು ಸರಿ ಮಾಡಿ ಒಳ್ಳೆ ದಾರಿಯಲ್ಲಿ ನಡೆಯೋ ರೀತಿಯಲ್ಲಿ ನಿಮಗೆ ಹೆಲ್ಪ್ ಮಾಡುತ್ತೆ. ನೀವು ಆ ಸಿಂಹ ಅಥವಾ ಶಿವನ ನಂದಿ ಇಂತಹದನ್ನು ಆರಾಧನೆ ಮಾಡಿದ್ರೆ, ಅಂದರೆ ಅದನ್ನು ಧ್ಯಾನಕ್ಕೆ ಕರೆದು ನೀವು ಅದರ ಸಹಾಯವನ್ನು ಪಡ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಹೀಗೆ ಹೇಳ್ಕೋಬಹುದು ನೀವು. ನಾನು ಸಂಪರ್ಕಿಸುತ್ತಿರುವ ಶಮಾನಿಕ್ ಪ್ರಾಣಿ, ಅದರ ಚೇತನವು, ಅಂದರೆ ಅದರಲ್ಲಿರುವಂತಹ ಬೆಳಕು, ಶಕ್ತಿ ನನ್ನನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸ್ತಾ ಇದೆ, ನಡೆಯುವಂತೆ ಮಾಡ್ತಾ ಇದೆ, ನನ್ನಲ್ಲಿ ಸಾಹಸ ಪ್ರವೃತ್ತಿಯನ್ನು ತಂದುಕೊಡ್ತಾ ಇದೆ. ನೀವು ಜಗನ್ಮಾತೆಯ ಹತ್ರ ಇರುವಂತಹ ಸಿಂಹವನ್ನು ನೋಡಿದ್ರೆ, ಹುಲಿಯನ್ನು ನೋಡಿದ್ರೆ ನೀವು ಹೇಗಿರಬೇಕು ಅನ್ನುವಂಥ ಶಕ್ತಿನ ಅದು ತುಂಬುತ್ತೆ ನಿಮ್ಮಲ್ಲಿ.
ಅದನ್ನು ಗಮನಿಸಿ ಬೆಳೆಸ್ಕೊಳ್ಳಿ, ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ ಅನ್ನೋದು ಬರ್ತಿದೆ. ಈ ದ್ವಂದ್ವ ಮನಸ್ಥಿತಿಯನ್ನು ಫಸ್ಟು ನೀವು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ದ್ವಂದ್ವ ಮನಸ್ಥಿತಿಯನ್ನು ತೋರಿಸ್ತಾ ಇದೆ ಇದು. ಈ ಕಡೆ ಇದು ಇದು ಬೆಸ್ಟಾ ಇದು ಬೆಸ್ಟಾ ಬ್ಯಾಲೆನ್ಸ್ ಮಾಡೋದು. ನೀವೆರಡನ್ನು ಬ್ಯಾಲೆನ್ಸ್ ಮಾಡಿದಾಗ ನಿಮಗೆ ಈ ಎರಡಕ್ಕೂ ನೀವು ಅವಕ ಇದು ಪ್ರಿಯಾರಿಟಿ ಕೊಡಬೇಕು. ಒಂದು ಏನು ಅಂದರೆ, ನಾವು ನಿಮಗೆ ಎರಡೂ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ದುರ್ಗಾ ಮಾತೆ ಕೊಡ್ತಾಳೆ. ಅಂದರೆ ಜೀವನದಲ್ಲಿ ನೀವು ಸಂಸಾರನ ಹೇಗೆ ನಿಭಾಯಿಸೋದು, ಆಫೀಸ್ದು ಜೊತೆಲಿ ಹೇಗೆ ನಿಭಾಯಿಸೋದು ಅಂತ ಅನ್ನುವಂಥ ದ್ವಂದ್ವ ಇದ್ದರೆ ಅದನ್ನು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ನಿಮ್ಮೊಳಗಡೆನೇ ಇದೆ. ಅದನ್ನು ತಂದುಕೊಡ್ತಾರೆ ಭಗವತಿ ಪಾರ್ವತಿ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಜೀವನದಲ್ಲಿ ಸರಿಯಾದ ಪ್ರೀತಿಯನ್ನು ಮತ್ತು ಆನಂದವನ್ನು ಪಡ್ಕೋತಾ ಜೀವನದಲ್ಲಿ ಎರಡು ರೀತಿಯಲ್ಲೂ ನೀವು ಆಧ್ಯಾತ್ಮಿಕವಾಗಿ ಜೀವನದಲ್ಲಿ ಇದ್ದರೆ ಅಥವಾ ಆಫೀಸ್ ಕೆಲಸದಲ್ಲಿ ಜೀವನದಲ್ಲಿ ನೀವು ದ್ವಂದ್ವದಲ್ಲಿದ್ದರೆ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಪಾರ್ವತಿ ನಿಮಗೆ ಕೊಡ್ತಾ ಇದ್ದಾಳೆ ಅನ್ನೋದನ್ನು ತಿಳಿಸ್ತಾರೆ. ನೀವು ಪ್ರೀತಿಯಿಂದ ಜೀವನವನ್ನು, ಜೀವನ ಪ್ರೀತಿಯನ್ನು ಹೊಂದಿ ಕರ್ತವ್ಯಗಳನ್ನು ನಿಭಾಯಿಸ್ತಾ ಬ್ಯಾಲೆನ್ಸ್ ಮಾಡ್ಕೋತಾ ಬದುಕುವಂಥ ಶಕ್ತಿ ನಿಮ್ಮಲ್ಲಿದೆ. ಅದನ್ನು ನಿಮ್ಮ ಅಂತಃಪ್ರಜ್ಞೆಯನ್ನು ಗಮನಿಸಿ, ಅವಳ ಆದೇಶನ ಪಾಲಿಸಿ ಅನ್ನೋದು ಬರ್ತಾ ಇದೆ. ಆಗ ನಿಮ್ಮಲ್ಲಿ ಹಣದ ಸಂಪತ್ತಿನ ತೊಂದರೆ ಕೂಡ ಇರೋದಿಲ್ಲ. ಜೊತೆಗೆ ಜೀವನದಲ್ಲಿ ಸಂತೋಷನ, ಈ ಆಕಾಶನ ಗಮನಿಸಿ, ಎಲ್ಲ ಮಿನುಗೋ ನಕ್ಷತ್ರಗಳು, ಈ ಬೆಳಕು, ಈ ಸೌಂದರ್ಯವನ್ನು ಗಮನಿಸಿ. ಇದನ್ನು ಹೊಂದೋದಕ್ಕೆ ನೀವು ಅರ್ಹರಾಗಿದ್ದೀರಾ. ಇದನ್ನು ಪಡ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿ ಜಗನ್ಮಾತೆ ತರ್ತಾಳೆ, ನೀವು ಹೆದರಬೇಡಿ, ಮುನ್ನಡೀರಿ ಅನ್ನೋದು ಬರ್ತಾ ಇದೆ. ಇಲ್ಲಿ ನಿಮ್ಮ ಸ್ವಯಂ ಪ್ರೀತಿ, ನಿಮ್ಮನ್ನು ನೀವು ನಂಬಿ ಪ್ರೀತಿಸಿ. ನಿಮ್ಮನ್ನು ನೀವು ನಂಬಿ ಅಂತಂದರೆ ಏನರ್ಥ? ನಿಮ್ಮೊಳಗಡೆ ಇರುವಂತಹ ಭಗವಂತನ ಅಂಶ, ಜಗನ್ಮಾತೆಯ ಅಂಶವನ್ನು ನಂಬಿ ಗಮನಿಸಿ, ನಿಮ್ಮನ್ನು ನೀವು ಪ್ರೀತಿಸಿ ಅನ್ನೋದು ಬರ್ತಾ ಇದೆ. ನೀವು ನನ್ನನ್ನು ಮತ್ತು ಎಲ್ಲವನ್ನ ಪ್ರೀತಿಸುತ್ತೇನೆ ಹಾಗೂ ಪ್ರಶಂಸಿಸುತ್ತೇನೆ. ನಾವು ಜಗತ್ತಲ್ಲಿ ಎಷ್ಟೋ ಅನ್ಕೋತಾ ಇರ್ತೀವಿ, ನಾವು ನಮ್ಮ ಜೀವನ ಸರಿ ಇಲ್ಲ, ನಾವು ಮಾಡ್ತಾ ಇರೋದು ಸರಿಗಿಲ್ಲ, ನಾನು ಸರಿಗಿಲ್ಲ, ನನ್ನ ಮನಸ್ಸು ಸರಿಗಿಲ್ಲ, ಪ್ರಪಂಚದಲ್ಲಿ ಏನೂ ಚೆನ್ನಾಗಿಲ್ಲ, ಎಲ್ಲ ಮೋಸ ವಂಚನೆ ಅಂತ. ಅದನ್ನು ಫಸ್ಟ್ ಬಿಟ್ಟು ನಿಮ್ಮನ್ನು ನೀವು, ಹೌದು ನನ್ನ ಕೈಲಿ ಇದು ಸಾಧ್ಯ, ಹೌದು ನನ್ನ ಸುತ್ತ ಇರೋರೆಲ್ಲ ಒಳ್ಳೆ ಜನ, ಹೌದು ನನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ, ನಂಬ್ತೀನಿ ಅನ್ನೋ ರೀತಿಯಲ್ಲಿ, ಮತ್ತು ವಿಶ್ವದ ಪ್ರತಿಯೊಂದರ ಸಹಾನುಭೂತಿ ನನಗಿದೆ, ನಾನು ಅದಕ್ಕೆ ಅರ್ಹ ಅನ್ನೋದನ್ನು ಗಮನಿಸಿ ಅನ್ನೋದು ಬರ್ತಾ ಇದೆ. ನೋಡಿ, ನೀವು ಸೆಲೆಕ್ಟ್ ಮಾಡಿರೋ ಫ್ಲವರು ಇದು ಒಂದೇ ಥರ ಇದೆ. ನಿಮಗೆ ನೀವು ಈ ಹೂವಿನ ಸುಗಂಧ ದ್ರವ್ಯವನ್ನು ಉಪಯೋಗಿಸೋದ್ರಿಂದ ನಿಮ್ಮ ಮನಸ್ಥಿತಿ ಆಗ್ಬೋದು, ಮೆಂಟಾಲಿಟಿ ಆಗ್ಬೋದು, ಧೈರ್ಯ ಆಗ್ಬೋದು, ಎಲ್ಲನೂ ಉತ್ತಮಗೊಳ್ಳುತ್ತೆ. ಈ ಈ ಬಣ್ಣದ ಹೂವನ್ನು ಭಗವತಿಗೆ ಸಮರ್ಪಿಸೋದ್ರಿಂದ ನಿಮ್ಮಲ್ಲಿ ಧೈರ್ಯ ಹೆಚ್ಚಾಗುತ್ತೆ. ಈ ಬಣ್ಣದ ಬಟ್ಟೆಯನ್ನು ತೊಟ್ಟು ನೀವು ವಾರದಲ್ಲಿ ಒಂದು ದಿವಸ ಆದರೂ ತೊಡೋದ್ರಿಂದ ನಿಮಗೆ ಆದಷ್ಟು ಏಳಿಗೆಯನ್ನು ಕಾಣಬಹುದು ಅನ್ನೋದನ್ನು ಇಲ್ಲಿ ಜಗನ್ಮಾತೆ ತಿಳಿಸ್ತಾ ಇದ್ದಾಳೆ. ಇದಿಷ್ಟು ಇವತ್ತಿನ ವಿಷಯ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ, ನಿಮಗೆ ರೆಸೊನೇಟ್ ಆಗ್ತಿದೆ ಅನ್ಕೋತೀನಿ ಈ ವಿಷಯ. ಎಲ್ಲರಿಗೂ ಒಳ್ಳೆಯದಾಗಲಿ ಏಂಜಲ್ಸ್. ಧನ್ಯವಾದಗಳು.